ಹಲೋ ಹಾಯ್ ಫ್ರೆಂಡ್ಸ್, ನಾವು ಇಂದಿನ ಕ್ಲಾಸಲ್ಲಿ ಗುಣಿತಾಕ್ಷರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅಂದರೆ ನಾವು ಹಿಂದಿನ ಕ್ಲಾಸಲ್ಲಿ ವರ್ಣಮಾಲೆ ಬಗ್ಗೆ ತಿಳ್ಕೊಂಡಿದ್ವಿ ಅಲ್ವಾ, ಅದೇ ರೀತಿ ಇಂದಿನ ತರಗತಿಯಲ್ಲಿ ಗುಣಿತಾಕ್ಷರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಯಾರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಗುಣಿತಾಕ್ಷರಗಳು ಅಂದರೆ ಏನಪ್ಪ ಅಂತಂದರೆ ವ್ಯಂಜನಗಳಿಗೆ ಸ್ವರಗಳು ಸೇರುವುದನ್ನು ಗುಣಿತಾಕ್ಷರ ಎನ್ನುವರು ಅಲ್ವಾ. ನೋಡಿರಿ, ಯಾವುದೇ ಒಂದು ವ್ಯಂಜನಕ್ಕೆ ಇದು ಕ ಅನ್ನೋ ಒಂದು ಮೂಲ ವ್ಯಂಜನ ಇದೆ ಅಂದರೆ ಅದಕ್ಕೆ ಯಾವುದಾದ್ರೂ ಸ್ವರಗಳು ಸೇರಿ ನಾವೇನು ಮಾಡ್ಬೋದು, ಅದು ಗುಣಿತಾಕ್ಷರ ಆಗಬಹುದು ಅಲ್ವಾ. ಯಾವುದೇ ಒಂದು ವ್ಯಂಜನಕ್ಕೆ ಸ್ವರಾನುಕ್ರಮವಾಗಿ ಬರೆಯುವ ವಿಧಾನಕ್ಕೆ ನಾವೇನಂತ ಕರಿತೀವಿ, ಕಾಗುಣಿತ ಅಥವಾ ಬಳ್ಳಿ ಎನ್ನುವರು ಅಲ್ವಾ. ಉದಾಹರಣೆಗೆ ವ್ಯಂಜನ ಪ್ಲಸ್ ಸ್ವರ is equal to ಗುಣಿತಾಕ್ಷರ. ಕ ಅನ್ನೋದೊಂದು ಮೂಲ ವ್ಯಂಜನ, ಸ್ವರ ಯಾವುದಪ್ಪ, ಅ ಅಲ್ವಾ, ಏನಾಯಿತು, ಕ. ಇದೇ ರೀತಿಯಾಗಿ ನಾವು 13 ಸ್ವರಗಳನ್ನು ಸೇರಿಸಿ ಏನು ಮಾಡಬೇಕು, ಗುಣಿತಾಕ್ಷರಗಳನ್ನು ಮಾಡ್ಬೋದು ಅಲ್ವಾ. ಸಂಯುಕ್ತಾಕ್ಷರಗಳು. ಸಂಯುಕ್ತಾಕ್ಷರಗಳು ಅಂತಂದರೆ ಒತ್ತಕ್ಷರಗಳು ಅಂತಲೂ ಕರಿತೀವಿ. ಸಂಯುಕ್ತ ಅಂತಂದರೆ ಚೆನ್ನಾಗಿ ಸೇರಿದ ಎಂದರ್ಥ. ಸಂಯುಕ್ತಾಕ್ಷರ ಎಂದರೆ ಎರಡು ವ್ಯಂಜನಗಳು ಪರಸ್ಪರ ಸೇರುವುದನ್ನು ನಾವು ಸಂಯುಕ್ತಾಕ್ಷರ ಅಂತೇಳಿ ಕರಿತಾ ಹೋಗ್ತೀವಿ. ಅಂದರೆ ಸಿಂಪಲಾಗಿ ಸರಳವಾಗಿ ಹೇಳಬೇಕು ಅಂದರೆ ವ್ಯಂಜನಕ್ಕೆ ವ್ಯಂಜನವು ಸೇರಿ ಏನಾಗುತ್ತೆ, ಸಂಯುಕ್ತಾಕ್ಷರ ಆಗುತ್ತೆ. ಒಂದು ವ್ಯಂಜನ ಇದೆಯಪ್ಪ ಅಂತಂದರೆ ಕ ಅನ್ನೋ ವ್ಯಂಜನ ಇದೆ, ಅದೇ ವ್ಯಂಜನಕ್ಕೆ ಮತ್ತೊಂದು ವ್ಯಂಜನ ಮತ್ತು ಕನೇ ಸೇರ್ಕೊಬೋದು ಅಲ್ವಾ. ಆ ರೀತಿ ವ್ಯಂಜನ ಸೇರಿ ಆಗುವ ಅಕ್ಷರಕ್ಕೆ ನಾವೇನಂತ ಕರಿತೀವಿ, ಸಂಯುಕ್ತಾಕ್ಷರ ಅಂತೇಳಿ ಕರಿತಾ ಹೋಗ್ತೀವಿ. ಇನ್ನೊಂದು ನಾವು ಡೆಫಿನೇಷನನ್ನು ನೋಡೋದಾದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದೇ ಸ್ವರ ಸೇರುವುದನ್ನು ಸಂಯುಕ್ತಾಕ್ಷರ ಎನ್ನುವರು. ಉದಾಹರಣೆಗೆ ಪುಸ್ತಕ, ಅಕ್ಕ, ಗ್ರಂಥ, ಕಟ್ಟಡ, ವಿಶ್ವಾಂಬರ, ವಿದ್ಯಾಧರ, ಸೌಮ್ಯ, ಪವಿತ್ರ, ಮಹೇಶ್ವರಿ, ಅಶ್ವಿನಿ, ಗಾಯತ್ರಿ, ಪ್ರತೀಕ್ಷಾ ಮುಂತಾದವುಗಳನ್ನು ನಾವು ಉದಾಹರಣೆಯಾಗಿ ಕೊಡಬಹುದು. ಸಂಯುಕ್ತಾಕ್ಷರದಲ್ಲಿ ಎರಡು ವಿಧ. ಒಂದನೇದು ಸಜಾತಿಯ ಸಂಯುಕ್ತಾಕ್ಷರ, ಎರಡನೇದು ವಿಜಾತಿಯ ಸಂಯುಕ್ತಾಕ್ಷರ. ಮೊದಲನೇದು ಸಜಾತಿಯ ಸಂಯುಕ್ತಾಕ್ಷರ. ಹಂಗಂದರೆ ಏನು? ಒಂದೇ ಜಾತಿಯ ವ್ಯಂಜನಗಳು ಸೇರಿ ಆಗುವ ಸಂಯುಕ್ತಾಕ್ಷರಗಳನ್ನು ಸಜಾತಿಯ ಸಂಯುಕ್ತಾಕ್ಷರ ಎನ್ನುವರು. ಉದಾಹರಣೆಗೆ ಅಕ್ಕ, ಆ ಪ್ಲಸ್ ಕ ಪ್ಲಸ್ ಕ ಏನಿದೆ, ಅಕ್ಕ ಅಲ್ವಾ. ಇಲ್ಲಿ ಒಂದೇ ರೀತಿಯ ವ್ಯಂಜನಾಕ್ಷರಗಳು ಎರಡು ಬಾರಿ ಏನಾಗಿದ್ದಾವೆ, ಪುನರಾವರ್ತನೆ ಆಗಿದ್ದಾವೆ. ಇನ್ನೊಂದು ಅಪ್ಪ, ಇದನ್ನು ಬಿಡಿಸಿ ಬರೆಯೋದಾದರೆ ಆ ಅನ್ನೋ ಸ್ವರ ಹಾಗೆ ಬರಿಬೇಕು. ಏನಿದೆ, ಮೊದಲನೇದಾಗಿ ಪ ಬರಿಬೇಕು, ನಂತರ ಏನಿದೆ ಒತ್ತಕ್ಷರ? ಪ. ನಂತರ ಸ್ವರ ಯಾವ ಸೇರಿಕೊಂಡಿದೆ? ಆ ಅಲ್ವಾ? ಹುತ್ತ ಹ ಪ್ಲಸ್ ಯಾವುದು ಸ್ವರ? ಉ ಪ್ಲಸ್ ತ ಪ್ಲಸ್ ಒತ್ತಕ್ಷರ ಏನಿದೆ? ತ, ಸ್ವರ ಅ ಅಲ್ವಾ? ಪಲ್ಲವಿ ಪ ಸ್ವರ ಆ ಲ ಒತ್ತಕ್ಷರ ಲ ವ ಯಾವ ಸ್ವರ? ಈ ಸ್ವರ. ಹೀಗೆ ಬರೆಯುವಂಥದ್ದು. ವಿಜಾತಿಯ ಸಂಯುಕ್ತಾಕ್ಷರ ಎರಡನೇದು. ವಿಜಾತಿ ಸಂಯುಕ್ತಾಕ್ಷರ ಅಂತಂದರೆ ಏನಪ್ಪ ಅಂತಂದರೆ ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸೇರಿ ಆಗುವ ಸಂಯುಕ್ತಾಕ್ಷರಕ್ಕೆ ವಿಜಾತಿಯ ಸಂಯುಕ್ತಾಕ್ಷರ ಎನ್ನುತ್ತಾರೆ. ಅಂದರೆ ವಿಜಾತಿ ಸಂಯುಕ್ತಾಕ್ಷರ ಅಂದರೆ ಒಂದು ಅಕ್ಷರಕ್ಕೆ, ವ್ಯಂಜನಕ್ಕೆ ಬೇರೆ ಬೇರೆ ವ್ಯಂಜನಗಳು ಸೇರಿ ಆಗುವಂತಹ ಅಕ್ಷರನ ನಾವು ವಿಜಾತಿಯ ಸಂಯುಕ್ತಾಕ್ಷರ ಅಂತೇಳಿ ಕರಿತಾ ಹೋಗ್ತೀವಿ. ಉದಾಹರಣೆಗೆ ವಸ್ತ್ರ, ವ ಪ್ಲಸ್ ಸ್ವರ ಯಾವುದು? ಆ. ನೆಕ್ಸ್ಟ್ ಏನಿದೆ? ಸ ಇದೆ. ಒತ್ತಕ್ಷರ ಯಾವುದಿದೆ? ತ. ಆಮೇಲೆ ಯಾವುದಿದೆ? ರ. ಆಮೇಲೆ ಆ. ಈ ರೀತಿ. ನೆಕ್ಸ್ಟು ಸ್ವಾರ್ಥ. ನೆಕ್ಸ್ಟ್ ಏನು ಬರಿಬೇಕು? ಸ ಬರಿಬೇಕು. ಆಮೇಲೆ ವ ಅಲ್ವಾ? ಒತ್ತಕ್ಷರ ವ. ಯಾವ ಸ್ವರ ಇದೆ? ದೀರ್ಘ ಇದೆ ಅಲ್ವಾ? ಆ ಬರಿಬೇಕು. ನೆಕ್ಸ್ಟ್ ರ, ಸ್ವಾರ್ಥ ಅಲ್ವಾ ನಾವು ಉಚ್ಚಾರ ಮಾಡೋದು, ರ ಬರಬೇಕು. ನೆಕ್ಸ್ಟ್ ಥ, ಆಮೇಲೆ ಆ. ಈ ರೀತಿಯಾಗಿ ನಾವು ಈ ಅಕ್ಷರವನ್ನು ಬಿಡಿಸ್ಕೊಳ್ತಾ ಹೋಗಬೇಕು. ಈಗ ನೆಕ್ಸ್ಟು ಅತ್ಯಂತ ಅಂತ ಹೇಳಿ ಇದೆ. ಆ ಸ್ವರ ಹಾಗೆ ಬರಿಬೇಕು. ನೆಕ್ಸ್ಟ್ ಏನು ಬರಿಬೇಕು? ತ ಇದೆ, ಆಮೇಲೆ ಯಾವತ್ತಿದೆ, ಆಮೇಲೆ ಅತ್ಯಂತ ಅಂ ಬರಿಬೇಕು, ಆಮೇಲೆ ತ ಬರೆದು ಆಮೇಲೆ ಏನು ಬರಿಬೇಕು? ಸ್ವರ ಆ ಬರಿಬೇಕು. ಲಕ್ಷ್ಮಿ, ಲ ಅ ಪ್ಲಸ್ ಕ ಪ್ಲಸ್ ಶ ಪ್ಲಸ್ ನೆಕ್ಸ್ಟ್ ಏನು ಬರಿಬೇಕು? ಮ ಪ್ಲಸ್ ಇ. ಈ ರೀತಿಯಾಗಿ ಬರೆಯುವಂಥದ್ದು. ಸ್ತ್ರೀ ಅಲ್ವಾ? ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಇ. ರಾಷ್ಟ್ರಪತಿ, ರ ಪ್ಲಸ್ ಆ ಪ್ಲಸ್ ಶ ಪ್ಲಸ್ ಟ ಪ್ಲಸ್ ರ ಪ ಅ ಪ್ಲಸ್ ಪ ಪ್ಲಸ್ ಆ ಪ್ಲಸ್ ತ ಪ್ಲಸ್ ಇ. ಈ ರೀತಿಯಾಗಿ ಬಿಡಿಸಿ ಬರೆಯುವಂಥದ್ದು. ವರ್ಣೋತ್ಪತ್ತಿ ಸ್ಥಾನಗಳು. ಕನ್ನಡ ಅಕ್ಷರಗಳ ಉಚ್ಚಾರಣೆಯ ಉಗಮವಾಗುವ ದೈಹಿಕ ಅಂಗಸ್ಥಾನಗಳನ್ನು ನಾವು ವರ್ಣೋತ್ಪತ್ತಿ ಸ್ಥಾನಗಳು ಅಂತೇಳಿ ಕರಿತಾ ಹೋಗ್ತೀವಿ. ಅಂದರೆ ಈ ವ್ಯಂಜನಗಳನ್ನು ನಾವು ವರ್ಣಮಾಲೆಯನ್ನು ನೋಡಿದ್ವಲ್ವ, ಆ ಅಕ್ಷರಗಳು ಯಾವ್ಯಾವ ದೈಹಿಕ ಅಂಗದಿಂದ ಉಚ್ಚಾರವನ್ನು ಮಾಡ್ತೀವಿ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಕೇಶಿರಾಜನ ಪ್ರಕಾರ ಒಂದು ಅಕ್ಷರ ಹೇಗೆ ಹುಟ್ಟುತ್ತಪ್ಪ ಅಂದರೆ, ನಾಭಿ ಮೂಲದೋಳ್ ಜೀವನಿಷ್ಠದಿ ಕಹಳೆಯ ಪಾಂಗಿನೋಳ್ ಪುಟ್ಟುಗು. ಅಂದರೆ ಇದರ ಅರ್ಥ, ವರ್ಣಮಾಲೆಯ ಅಕ್ಷರಗಳೆಲ್ಲವೂ ಕೂಡ ಹೊಕ್ಕಳದ ಮೂಲ ಭಾಗದಿಂದ ಹೊರಟ ಶಬ್ದವೊಂದರಿಂದ ಹುಟ್ಟುತ್ತವೆ ಅಂತೇಳಿ ನಾವು ಹೇಳ್ತಾ ಹೋಗ್ತೀವಿ. ಈ ಏನು ನಾಭಿಯಿಂದ ಏನು ಹೊಕ್ಕಳದಿಂದ ಹುಟ್ಟಿದಂತಹ ಶಬ್ದ ಮತ್ತೆ ಎಲ್ಲಿಗೆ ಬರುತ್ತೆ? ನಮ್ಮ ಹೃದಯಕ್ಕೆ, ಅಂದರೆ ಎದೆಯ ಭಾಗಕ್ಕೆ ಬರುತ್ತೆ. ನಂತರ ಅಲ್ಲಿಂದ ಎಲ್ಲಿಗೆ ಬರುತ್ತೆ? ನಮ್ಮ ಕಂಠ, ಕಹಳೆಯ ಆಕಾರದಲ್ಲಿರುವ ಕಂಠಕ್ಕೆ ಬಂದು ಅಲ್ಲಿಂದ ಹೊರಗಡೆ ಬಂದು ಅನೇಕ ಧ್ವನ್ಯಂಗಗಳ ಮೂಲಕ, ಅಂದರೆ ಗಂಟಲು, ದವಡೆ, ಮೂರ್ಧ, ತುಟಿ, ಹಲ್ಲುಗಳ ಸಹಾಯದಿಂದ ಬೇರೆ ಬೇರೆ ಅಕ್ಷರಗಳಾಗಿ ಹುಟ್ಟುತ್ತಾ ಹೋಗೋದನ್ನು ನಾವೇನು ಮಾಡ್ತೀವಿ? ಗಮನಿಸ್ತಾ ಹೋಗ್ತೀವಿ ಅಲ್ವಾ? ಧ್ವನ್ಯಂಗಗಳು ಯಾವ್ಯಾವು? ಧ್ವನ್ಯಂಗಗಳು ಹಂಗಂದ್ರೆ ಏನು? ಧ್ವನಿ ಉತ್ಪಾದನೆಗೆ ಕಾರಣವಾಗುವಂತಹ ಅಂಗಗಳನ್ನು ನಾವೇನಂತ ಕರಿತೀವಿ? ಧ್ವನ್ಯಂಗಗಳು ಅಂತೇಳಿ ಕರಿತಾ ಹೋಗ್ತೀವಿ. ಅವು ಯಾವ್ಯಾವು? ಕಂಠ್ಯ, ತಾಲವ್ಯ, ಮೂರ್ಧನ್ಯ, ದಂತ್ಯ, ಓಷ್ಟ್ಯ. ಹಂಗಂದ್ರೇನು ಅಂತ ನಾವು ತಿಳ್ಕೊಬೇಕಲ್ವಾ? ಕಂಠ್ಯ, ಕಂಠ್ಯ ಅಂತಂದ್ರೇನು? ಗಂಟಲಿಂದ ಅಲ್ವಾ? ಖ ಖ ಈ ಗಂಟಲಿದೆಯಲ್ವ, ಅದು ಕಂಠ್ಯ. ತಾಲವ್ಯ, ಏನು ತಾಲವ್ಯ ಅಂತಂದರೆ ನಾಲಿಗೆಯ ಮೇಲ್ಭಾಗದಲ್ಲಿ ವಿಶಾಲವಾದ ಅಂಗಳ ಇದೆಯಲ್ಲ, ಟಚ್ ಮಾಡ್ಕೊಂಡು ನೋಡ್ರಿ, ನೈಸಾಗಿ ಸ್ಮೂತಾಗಿದೆಯಲ್ಲ, ಮೃದುವಾಗಿ, ಅದು ತಾಲವ್ಯ. ಮೂರ್ಧನ್ಯ, ಏನು ಮೂರ್ಧನ್ಯ? ಹಲ್ಲಿನ ಹಿಂಭಾಗದಲ್ಲಿರುವ ಒರಟು ಒರಟಾದ ಸ್ಥಳ ಏನಿದೆಯಲ್ಲ, ಅದೇ ಮೂರ್ಧನ್ಯ. ದಂತ್ಯ ಅಂತಂದರೆ ನಿಮಗೆಲ್ಲ ಗೊತ್ತೇ ಇದೆ, ಹಲ್ಲುಗಳು. ಓಷ್ಟ್ಯ ಅಂತಂದರೆ ಏನಪ್ಪ? ತುಟಿಗಳು ಅಲ್ವಾ? ಈ ಎಲ್ಲ ಅಂಗಗಳ ಮೂಲಕ ಅಕ್ಷರಗಳು ಹುಟ್ಟುತ್ತಾ ಹೋಗ್ತವೆ. ಯಾವ್ಯಾವ ಅಕ್ಷರಗಳು ಯಾವ್ಯಾವ ಅಂಗದಿಂದ ಹುಟ್ಟುತ್ತಾ ಹೋಗ್ತವೆ ಅನ್ನೋದನ್ನು ನಾವಿವಾಗ ನೋಡ್ತಾ ಹೋಗೋಣ ಅಲ್ವಾ? ಕಂಠ್ಯಾಕ್ಷರಗಳು ಯಾವ ಯಾವ ಕಂಠ್ಯಾಕ್ಷರಗಳು? ಖ, ಖ, ಗ, ಖ, ಞ ಅಲ್ವಾ? ಯಾಕೆ ಈ ಅಕ್ಷರಗಳು ಕಂಠದ ಸಹಾಯದಿಂದ ಹುಟ್ಟುವುದರಿಂದ ಇವುಗಳನ್ನು ನಾವು ಕಂಠ್ಯಾಕ್ಷರಗಳು ಅಂತೇಳಿ ಕರಿತಾ ಹೋಗ್ತೀವಿ. ತಾಲವ್ಯಾಕ್ಷರಗಳು ಚ, ಛ, ಜ, ಝ, ಞ. ತಾಲುವಿನ, ಆವಾಗಲೇ ಹೇಳ್ದಂಗೆ ತಾಲವ್ಯ ಅಂತಂದ್ರೆ ಏನು ಹೇಳಿದ್ದೆ? ನಾಲಿಗೆಯ ಮೇಲ್ಭಾಗದ ವಿಶಾಲವಾದ ಅಂಗಳ ಅಲ್ವಾ? ಇದರ ಸಹಾಯದಿಂದ ಹುಟ್ಟೋದ್ರಿಂದ ಇವುಗಳನ್ನು ನಾವು ತಾಲವ್ಯಾಕ್ಷರಗಳು ಅಂತೇಳಿ ಕರಿತಾ ಹೋಗ್ತೀವಿ. ಮೂರನೇದು ಮೂರ್ಧನ್ಯಾಕ್ಷರಗಳು. ಯಾವ್ಯಾವ ಮೂರ್ಧನ್ಯಾಕ್ಷರಗಳು?
ಠ, ಠ, ಡ, ಢ, ಣ ಅಲ್ವಾ? ನಾಲಿಗೆಯ ಮೇಲ್ಭಾಗದಲ್ಲಿರುವ ಮೂರ್ಧ. ಏನಿದು ಮೂರ್ಧ ಅಂದರೆ ಹಲ್ಲಿನ ಹಿಂಭಾಗದ ಒರಟಾದ ಸ್ಥಳ ಏನಿದೆಯಲ್ಲ, ಒಸಡು ಅಂತೇಳಿ ಕರಿತೀವಲ್ಲಪ್ಪ, ಅದು ಆ ಸ್ಥಳ ಅಂದರೆ ಮೂರ್ಧವೆಂಬುದರ ಸಹಾಯದಿಂದ ಹುಟ್ಟುವುದರಿಂದ ಇವುಗಳನ್ನು ನಾವು ಮೂರ್ಧನ್ಯಾಕ್ಷರಗಳು ಅಂತೇಳಿ ಕರಿತಾ ಹೋಗ್ತೀವಿ. ದಂತ್ಯಾಕ್ಷರಗಳು ತ, ಥ, ದ, ಧ, ನ ಹಲ್ಲುಗಳ ಸಹಾಯದಿಂದ ಹುಟ್ಟುವುದರಿಂದ ದಂತ್ಯಾಕ್ಷರಗಳೆನ್ನುವರು. ಐದನೇದಾಗಿ ಓಷ್ಟ್ಯಾಕ್ಷರಗಳು ಪ, ಫ, ಬ, ಭ, ಮ ಅಂದರೆ ತುಟಿಯ ಸಹಾಯದಿಂದ ಹುಟ್ಟುವುದರಿಂದ ಓಷ್ಟ್ಯಾಕ್ಷರಗಳೆನ್ನುವರು. ಇವುಗಳನ್ನು ಹೇಳುವಂಥ ಸಂದರ್ಭದಲ್ಲಿ ನಾವು ಪ್ರಾಕ್ಟಿಕಲ್ಲಾಗಿ ಪ್ರಾಯೋಗಿಕವಾಗಿ ಉಚ್ಚಾರ ಮಾಡುವಂಥ ಸಂದರ್ಭದಲ್ಲಿ ಯಾವುದು ತಾಲವ್ಯ ಯಾವುದು ಮೂರ್ಧನ್ಯ ಅಂತೇಳಿ ನಾವು ತಿಳ್ಕೊಳ್ಬೇಕು ಅಂದರೆ ಉಚ್ಚಾರ ಮಾಡಿ ನೋಡಬೇಕು. ಇಷ್ಟು ವರ್ಣೋತ್ಪತ್ತಿ ಸ್ಥಾನಗಳು ಅಂದರೆ ನಾವು ಇಷ್ಟೆಲ್ಲ ಕಲಿಬೇಕು ಅಲ್ವಾ? ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂದರೆ ನಾವು ಇವುಗಳನ್ನೆಲ್ಲ ಕಲಿಬೇಕು ಅಲ್ವಾ? ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.